ಪುಣ್ಯಕ್ಕೆ ಯಾರೂ ಇಲ್ಲಪ್ಪ. ಒಂದ್ ನಾಲ್ಕು ಅರಿವಿ ಅದಾವು, ಬಡ ಬಡ ಹಿಂದೆ ಹಾಕಿಬಿಡ್ತೀನಿ. ಈಗ ಯಾರು ನೋಡಲ್ಲ ಮಂದಿ. ಏ, ಯಾಕೆ ಹೋಗಿದ್ದು?
ಯಾಕೆ ಹೋಗುದಿ? ನೀ ಬಕೆಟ್ ತಗೊಂಡ್ ಹೋಗು ಮುಂದ ನೀರ್ ಚೆಲ್ಲಿದ್ದು, ಅದ್ನ ಒರ್ಸಿ ಹಿಂಡ್ ಹಾಕದನ.
ನಿನ್ನ ಮದುವೆ ಆದ ಹಿಡಿದು ನನ್ನ ಬಾಳೆ ಒರೆಸೋದು ತಿಕ್ಕುದ್ರಾಗೆ ಹೋಗೈತಿ.
ಏನಂದಿ?
ಅದೇ ಬಾಂಡೆ ತಿಕ್ಕುದು, ಅರ್ಬಿ ಹೋಗುದು, ಮತ್ತೇನು?
ಏನಂದಿ?
ಬೇರೆ ಹೆಣ್ಮಕ್ಳು ದಿನಕ್ಕೆ ಒಂದೇ ಸಲ ಜಳಕ ಮಾಡಿ ಒಂದು ಸೀರೆ ಕಳಿತಾರ. ಈಗ ಅದಾಳ ನೋಡಿಕಿ ನಮ್ಮಾಕಿ, ಒಂದು ದಿನಕ್ಕೆ ಎರಡೆರಡು ಸೀರೆ ಕಳೆದು ಸಂಜೆ ಮುಂದೆ ಸಾಬೂನ್ ನನ್ನ ಕೈಯಾಗ ಕೊಟ್ಟು ತಿಕ್ಕಳಾಕ ಹಚ್ತಾಳ.
ಏನ್ ಅರಿಬೇನ್ ಸಿಗ್ತಾವ ಇಲ್ಲ ಇವತ್ತ? ಎಲ್ಲಾ ಅಲ್ಲೇ ಒಗ್ದಿನಿ. ಎಷ್ಟತನ ಹುಡುಕ್ಲಿಗತ್ತಿ? ಸಿಗ್ತಾವ ಏನ್ ಗೊಳೆ ಮಾಡಿ ಕೈಯಾಗ ಕೂಡ್ಲೆ?
ಹಾ ಹಾ, ಸಿಕ್ಕಾವ ಹೇಳ. ನಿನ್ನ ಅರಿವೇನ ಅಲ್ಲೇ ಮ್ಯಾಲೆ ಬಿದ್ದಿರ್ತಾವ. ನೀ ಯಾಕೆ ಬಂದು ಕೈಯಾಗ ಕೊಡ್ತಿ?
ಹಾ ಹಾ, ಜಲ್ದಿ ತೊಳ್ದಾಕಿ ಒಳಗ್ ಬಾ. ಸಾಬನ್ ಕರ್ಗುತನ, ತಿಕ್ಕೋತ್ ಕುಂಡ್ರು ಬೇಡ, ನಾ ಬಾ ಕೆಲ್ಸದಾವ್.
ಇಟ್ಟೆಲ್ಲಾ ಕೆಲಸ ಮಾಡಿದ್ರು ನನಗೆ ಟಬರ್ ಮಾಡ್ತಾಳ ಈಕಿ. ಇನ್ನು ಮೇಲೆ ಸುಮ್ಕೊಂಡ್ರಂಗಿಲ್ಲ. ಇವತ್ತೊಂದು ಸೇರಿ ಕೆಲಸ ಹಚ್ತಿ ಹಚ್ಚಿನಿ. ಹಿಂಗ ಬುರುಗ್ ಎಬ್ಬಸ್ತೀನಿ ನಿನ್ನ. ನಾಳೆದಿಂದ ಐತಿ ನಿಂದ.
ದೋಸ್ತ, ಸೃಷ್ಟಿಕರ್ತ ಭಗವಂತನ ಕುತ್ತಾನ ಮ್ಯಾಗ ಭಾಳ ಸುಮಾರು ಅದಾನ.
ಯಾಕೋ ಅವಂಗ್ಯಾಕ ಬೇಲಾತಿ?
ಬೈಲಾರ್ದೆ ಏನ್ ಮಾಡ್ತಾರೋ?
ಯಾಕೆ?
ಎಂತಿಂತವ್ರಿಗೆ ಎಂಥದ್ ಕೊಡ್ತಾನ ಅವನು. ನಮಗ್ ಹೆಂಡ್ರನ್ ಕೊಟ್ಟಾನ ನೋಡ್ಬೇಕು, ಡಾಂಬರ್ ಡೇಬಿ ಆಗ್ಯಾವ.
ಎಲ್ಲ
ಎಷ್ಟ್ ತಿಕ್ಕಿದ್ರು ಬೆಳಗಾಗೋದಿಲ್ಲ.
ಏ, ಆ ಗಿಡ್ಡಗ್ ನೋಡ್ಲಿ ಅಂತದ್ ಕೊಟ್ಟಾಳು.
ಚಿವುಟಿದ್ರ ರಗತ್ ಅಂತ ಹೆಂಡತಿನ ಕೊಟ್ಟಾನ ಆ ಗಿಡ್ಡಗ, ಆಕಿ ಕಪಾಳ ಸಹಿತ ನೆಲಕಂಗಿಲ್ಲ.
ರಗತ್ ಬರ್ಬೇಕ. ನೆಲಕಂಗಿಲ್ಲ.
ಅಂತ ಹೆಂಡತಿನ ಕೊಟ್ಟಾನ, ನಮಗೂ ಎಂತದ್ ಕೊಟ್ಟಾನ.
ಹೌದ್ ದೋಸ್ತ, ನೀ ಹೇಳಿದ್ದು ಕರೆಕ್ಟ್. ನಾ ಇಂಥ ಸ್ಮಾರ್ಟ್ ಅದನ, ಅಂತದ್ ಗಂಟು ಬೀಳದ್ ನೋಡ, ನಾನು ಡಾಂಬರ್ ಡಬ್ಬಿ ಅಂತದ್. ಏನ್ ಮಾಡೋದು, ನಮ್ಮ ಹಣೆಬಾರಕ್ ಬಂದೈತಿ ಅಂತದ್.
ಇರ್ಲು, ಅವು ಗಂಟು ಬಿದ್ದ ಅಂದ್ ಬಳಕ ಬಿಡ್ಲಾಕ್ ಬರೋದಿಲ್ಲ ಈಗ. ಹೆಂಗಿದ್ರು ಜೀವನ ಮಾಡಬೇಕಾ. ಇನ್ನು ಮತ್ತೊಬ್ಬರು ಅದಾರಲ್ಲ, ಮತ್ತೆ ಇಂಥ ಹೆಂಡ್ರು ನೋಡಿ ನಾವು ಮರ್ಗೋದಾಗೈತಿ. ದೇವ್ರ ಹೆಂಗೆ ಅನ್ನಿ ಸುಮಾರೇ ಅವ, ಹೌದಿಲ್ಲ? ಅದು ಎಟ್ಟದ ನಾವು ಎಲ್ಲ ಕುಡಿ ಇಟ್ಟದಾನ ಏನ್ತಿರಿ? ಆ ನಮೂನೆ ಕಾಟೆವಾಡಿ ಕುದುರೆ ಆಗ್ಯಾಳ.
ದೋಸ್ತಿನ ಇನ್ನು ಮರಗುದು ಸಾಕಿನ. ಎಷ್ಟು ದಿನ ರೀ ನೋಡ್ಕೋತ ತಿರ್ಗಾಡೋದು, ಎಷ್ಟು ದಿನ ರೀ ಮರಗುದು. ಅವನು ಅವನು ಅಲ್ಲಿ ಹಾಯೋದು ಬರೋದು ಹಾಯ್ದಾಡೋದು ಬರೋದು ಮಾಡಿ ನೋಡಿ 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 ನನ್ನ ಕಣ್ಣಿಗೆ ಕೂಳಿಲ್ಲ, ಹೊಟ್ಟಿಗೆ ನಿದ್ದಿಲ್ಲ, ಹಂಗಾಗ್ಯದ ಬಾಳೆ. ಇನ್ನು ಸುಮ್ಕೊಂಡ್ರಂಗಿಲ್ಲ.
ಮತ್ತೆ ಏನ್ ಮಾಡ್ತೀವ?
ಮ್ಯಾಗ ನನ್ನ ಮನಸ್ಸಾಗೈತಿ
ಆ ಗಿಡ್ಡನ್ ಹೆಂಡತಿ ಮ್ಯಾಲ.
ಹ್ಞೂ.
ಹಾ ಹಾ.
ಬಟ್ ನಿನಗ ಗಿಡ್ಡಗ ಭಾಳ ಗಸಾಟೈತಿ. ಅವನ ದೋಸ್ತಿ ಮಾಡಿಸಿ ಸಣ್ಣಗೆ ಹಂಗೆ ಒಳಗೆ ಹೋಗಿ ಆಕೆ ಒಂದು ಮಾತು ಹೇಳಿ ಬರ್ಬೇಕು ನೀ.
ಏನತ್ತ?
ನಾ ಎಲ್ಲ ಹೇಳ್ತೀನಿ ಹಿಂದಾಗಡೆ ನಡಿ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ನಳ್ಳಿಗೆ ನಿಂತು ಮಾತಾಡೋಣ.
ನಡಿ ನಡಿ.
ಅಲ್ಲೇ ಹೇಳ್ತೀನಿ ಪ್ಲ್ಯಾನ್ ನಿನಗೆ. ಏನು ಹುಲಿ ಇದ್ರ ಪರಿಸ್ಥಿತಿ
ನೋಡು, ಅರ್ಬಿ ಹಂಗ ಹೋಗಿತಾನು.
ಏ ಬಹುಶಃ ಅವನ ಹೆಂಡತಿಗೆ ಆರಾಮ್ ಇರ್ಲಾಕಿಲ್ಲ ನೋಡ್ಲಿ.
ಏ ಎಲ್ಲೋ ದಿನಾನ ಇಲ್ಲ ಹೋಗುದು ಬರೋದು ಮಾಡ್ತೇನೆ, ದಿನ ಅವನ ಹೋಗಿತಾನ.
ಆ
ಹಾ,
ಅರ್ಬಿ ತೊಳಿತಾನ,
ಅರ್ಬಿ ತೊಳಿತಾನ, ಮುಸ್ರಿ ತೆಗ್ತಾನ, ಕಸ ಹುಡುಕ್ತಾನ, ದಿನ ನೋಡ್ತಾನ ಅವನು.
ದೋಸ್ತಿ ಕೆಲಸ ಆಕೈತಿ.
ಹಿಂಗಂದ
ಅಕ್ಕಿ ಈ ನಮನಿ ಇವಂಗ ಅರ್ಬಿ ತೊಳೆದು ಭಾಂಡೆ ತಿಕ್ಕೋದು ಹಚ್ಚಾಳ ಅಂದ ಬಳಕ ಇವನ ಮ್ಯಾಗ ಮನಸ್ಸಿಲ್ಲ ಆಕಿ.
ಹಿಂಗಂದ
ಮನಸ್ಸಿಲ್ಲ ಆಕಿ ಗ್ಯಾರಂಟಿ ನಾನು ಒಪ್ಪೇ ಒಪ್ತಾಳ ಆಕಿ. ಈ ಕೆಲಸ ನಿನ್ನ ಕಡೆದ ಹಾಕೈತಿ. ಏನು ಬೇಕಾದಷ್ಟು ಖರ್ಚು ಅಲ್ಲಿ ಒಟ್ಟ ತಲೆ ಕೆಡಿಸ್ಕೋಬೇಡ.
ಅದಕ್ಕೆ ಹೆಂಗ್ ಮಾಡೋದ?
ನನ್ನ ಸಂಸಾರ ಹಾಳಾಗಿ ಹೋಗಲ್ಲಾಕು.
ಹಾ,
ಆ ಸಂಸಾರ ಹೊಡೆದ ಆಕಿನ ಒಯ್ಯದೆ.
ಹಿಂಗಂದೆ
ಹಾ, ಇದಕ್ಕೆ ಹೆಲ್ಪ್ ಮಾಡ್ಬೇಕು ಮತ್ ನೀ.
ಹೆಂಗ್ ಮಾಡ್ಬೇಕು? ಏನ ಐಡ
ಮೊನ್ನೆ ನಡು ನೀರಾಗ ಕೈ ಬಿಡೋದು ಆಗಬಾರ್ದತ್ತ.
ಅವ ಏನ್ರ ಅಂದಾನು?
ಏ ಅವೇನತ್ತಾನ ಅಲ್ಲೇ ನಿನಗ ಅವಂಗ ದೋಸ್ತಿನೇ ಐತ್ಲ, ನನಗೂ ದೋಸ್ತಿ ಅದಾನ, ಅದು ಸುಮ್ಮ ಅಟ್ಟ ಕಟ್ಟೆ ಅದಾನ.
ಹಾ,
ಸುಮ್ಮ ನಿಂದಿಂದ ನಾನು ಅವನ ಅಂತೇಳಿ ಬಂದು ಪರಿಚಯ ಮಾಡ್ಕೊಂಡ ಒಳಗೆ ಹನಿಕೆ ಹಾಕ್ಬೇಕಂತ ನಂದು ಕೆಲಸ ಐತಿ.
ಏ ದೋಸ್ತಾನ ಬಿಡ್, ನಾ ಹೇಳಿದ್ ಕೇಳ್ತಾನ.
ಹೇಳ್ತಾನಿಲ್ಲ ನೋಡಲೇ ದೋಸ್ತಿ ಭಾಳ ಅದ ಅಂತ ಹೇಳಿ ಕಿಶಿಂದ ದೋಸ್ತ ನಿನ್ನ ಹೆಂಡ್ತಿನ ಬಿಟ್ಟು ಕೊಡು ಅಂದ್ಗಿದ್ದಿ ಮತ್ತ ಅವಂಗ ಯಾಕೆ ಬೇಕಂತ ಶಂಡ್ ಅದಾನಂದ್ರೂ ಅಂಥ ವಿಷಯದಾಗ ಗಂಡಸ್ತನ ಬಂದೇ ಬರ್ತದ, ಹೌದಿಲ್ಲ?
ಬರ್ತೈತ್ಲ.
ಈ ವಿಷಯ ಅವನ ಮುಂದೆ ಒಟ್ಟ ಲೀಕ್ ಆಗಬಾರ್ದು. ಸೊಮ್ಮ ದಿನ ನಾರ್ಮಲ್ ಹೆಂಗಿರ್ತೀವಲ್ಲ ಹಂಗೆ ಇರೋದು, ಬಟ್ ಒಳಗಿಂದ ಒಳಗೆ ಈ ಕೆಲಸ ಮಾಡ್ಕೊಳ್ಳೋದು ಕೇಳ್ಕೊತಿರೋದು.
ಹಾ, ಒಳಗಿಂದ ಒಳಗೆ ಕೇಳ್ಕೊತಿರೋದ ಅಷ್ಟ.
ನಡಿ, ಇವನ ಪರಿಸ್ಥಿತಿ ನೋಡಿದ್ರೆ ನನಗೆ ಯಾಕೋ ಹಂಗೆ ಅನಿಸ್ಲತ್ತದ.
ಆಯ್ತು.
ಇನ್ನು ಅಲ್ಲೇ ಹೋಗೋನು, ಇನ್ನು ಇಲ್ಲೇ ನಿಂದ್ರು ನಾವು ಅರ್ಬಿ ತೊಗೊಂಡು ಒಳಗೆ ಹೋಗುತ್ತಾನ.
ಹಾ, ಏ ಅನ್ಕ ಹೋಗ್ಲವ.
ಅರ್ಬಿ ಒಗ್ಯಾಕ ಹೋದಿವಿ ಅಂದ್ರೆ ಅವನಿಗೆ ಅಸಹ್ಯ ಆಕೈತಿ.
ಹಾ, ಅವಾಗ ನಾ ಸಾಕ
ಬೇಡ, ಅವ ಎಲ್ಲ ತೊಗೊಂಡು ಒಳಗೆ ಹೋಲಿ, ಅವಾಗ ಹೋಗೋಣ.
ಅವಾಗ ಅವನ್ ಏನ್ ಮಾಡ್ಲಾತಿ ಅವತ್ತು ಕೇಳ್ತಾನ.
ಅಷ್ಟೇ ಮಾಡೋಣ, ನನ್ನ ಕೈಲೇ ಕುಂಡ್ರನ್ ಬಾ ಸುಮ್ಮನೆ.
ಹಾ, ಬಾ ಇಲ್ಲೇ.
ಅದು ಕಾಣ್ತೈತಿ ಹೋಗೋ ನಡಿ, ಎಡತನ ನಿಂದ್ರದು ಇಲ್ಲಿ.
ಏ ನಿಂದ್ರು, ಇನ್ನೊಂದ್ ಎರಡು ಅದಾವ, ಇನ್ನೊಂದ್ ಎರಡು ಅದಾವ, ನಿಂದ್ರು ಹೋಗುದು ಹಾಕ್ಲಾತ.
ಹಾಂ, ಆಗ ಕೈಯಾಗ ಇದ್ದಿದೆ ಹಿಂಡ್ಲತ್ತನ್ಲ, ಅವನ್ ಹಿಂಡಿ ಒಣಗಿಸ್ತಾನ, ಒಣಗಿಸಿಂದ ಹೋಗ್ಬಿಡು.
ಹಾ, ಅವ ಎರಡು ಹಿಂಡಿ ಹಾಕ್ತಾನ ಅವ. ಹಾ, ಹೋಗಿಬಿಡ್ತಾನ ಒಳಗ.
ಏ ನಡಿ, ಆಗ್ಯಾವ ನಡಿ, ಅದು ಒಂದೇ ಜಾಡಸ್ಲತ್ತನ್ನ ಸಾಯಲ್ಲ.
ನಡಿ ಹೋಗೋಣ ಬಾ. ಅದು ಒಂದೈತಿ ಅಲ್ಲ ಲಾಸ್ಟಿಗೆ.
ಈ ಅರ್ಬಿ ಕಲ್ಲಿನ ಮೇಲಿಟ್ಟ ಕಲ್ಲಿಗೆಟ್ಟ ಕಳಿ ಬತ್ ನೋಡ್ರಿ. ತೋದ್ ತೋದು ನನ್ನ ಕೈನೇ ಸಮಾಧಾನ ಕರೆ, ಆ ಕಲ್ಲಿನ ಸುಖ ನನಗಿಲ್ಲ ನೋಡ್ರಿ. ಏನ್ ಮಾಡೋದು, ಹಣಿ ಬಾರ್ ಎಲ್ಲ ಇದು.
No, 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 no.
ರಗಡ ಆಯ್ತು ನೋಡು. ಬಾ, ಊಟಕ್ಕೆ ಹಾಕಿ ಕೊಡು ನಡಿ, ರಗಡ ಆಯ್ತು.
ಊಟ?
ಹ್ಮ್.
ಎಲ್ಲಿ ಊಟ ತಂದಿ? ನಾ ಮುಸ್ರಿ ಯಾರ್ ತೊಳ್ಯಾವ್ರೆ?
ಏ, ಅದು ಅರಬಿ ತೊಳೆದ್ ಬರ್ತಕ್ಕ ಮುಸ್ರಿ ತಿಕ್ಕಾಕ ಏನಾಗಿತ್ತು ನಿನಗ? ಅದು ನಾನೇ ಮಾಡ್ಲೇನ?
ನಾನು ಮುಸ್ರಿ ತಿಕ್ಕಂತೀನಿ.
ಹ್ಞೂ, ಮತ್ ನೀನ್ ಕುಂಡ್ರಾಕ್ ಬಂದ್ಯಾ ನೀ?
ಎಲ್ಲಾ ಮುಸ್ರಿ ತಿಕ್ಕುದು, ಬಾಂಡೆ ತಿಕ್ಕುದು ಎಲ್ಲಾ ನಿಂದೇ ಅದು ಕೆಲ್ಸ.
ಏ ದುರ್ಗವ್ವ, ಏ ದುರ್ಗವ್ವ, ಏ ದುರ್ಗವ್ವ, ಊಟಕ್ಕೆ ಹಾಕೊಡು ನಡಿ, ಹಸು ಆಗೈತಿ.
ಏನಂದಿ? ನನಗೆ ದುರ್ಗಾ ಅಂತೀನಿ? ನಾನ್ ನಿನಗ ಕೇಳ್ದಷ್ಟು ವರದಕ್ಷಿಣೆ ಕೊಟ್ಟು ಎದಕ್ ಬಂದಿನಿ? ಸುಮ್ ಆರಾಮ್ ಕುಂಡ್ರಕ್ಕೆ ಬಂದಿನ.
ನೀ ವರದಕ್ಷಿಣೆ ಕೊಟ್ಟಿ ಅತ್ತೇಳಿ ನಾ ಇನ್ಕಾತಕ ಅರ್ಬಿ ಹಿಂಡಿ ಬಂದೀನಿ.
ಹಾ,
ಅದಕ್ಕ ಬರೋಬ್ರಿ ಆಯ್ತು, ಊಟಕ್ಕೆ ಹಾಕೊಡು ನಡಿ.
ಆಯ್ತ್, ಬಾಂಡೆ ತಿಕ್ಕು, ಆಮೇಲೆ ನೋಡು ಊಟ.
ನಾನು ಸುಮ್ಮನೆ ತಲೆ ಕೆಡ್ಸ್ಲಾಕ್ ಹೋಗ್ಬೇಡ ನೀ, ನನಗೆ ಊಟಕ್ಕೆ ಕೊಡು. ನಿನ್ನಂತಕಿ ನಾ ತಂದಿನತ್ತೆ ನನಗೆ ಊಟ ಸಿಗೋದಾಗೈತಿ. ಶ್ರೀಮಂತರ ಮಕ್ಕಳು ನಾವು ಮೊದಲ ಮದುವೆ ಆಗಬಾರ್ದು, ಈಗ ನನಗೆ ಗೊತ್ತಾಗಲಾತೈತಿ.
ನಾ ಹೇಳಿದ್ದೆ ನಿನಗ್ ನನಗ್ ಬಂದ್ ಮದ್ವಿ ಮಾಡ್ಕೋ ಅಂತ, ನೀನೇ ಬಂದಿ ಇಲ್ಲ? ನೀ ಎಷ್ಟು ವರದಕ್ಷಿಣೆ ಕೇಳಿ ಅಷ್ಟು ಕೊಟ್ಟದ. ಸುಮ್ಮಿರುದು ನಾಯಿಗಪ್ಲೆ ಬಾಯಿ ಮುಚ್ಕೊಂಡ.
ಸೀದಾ ಮಾತಾಡ್ನಿ, ಇಡೀ ದಿನ ನಾ ಸುಮ್ಮ ಹೋಗ್ದೀನಿ, ನೀ ಹೇಳ್ದಂಗ ಕೇಳಿನ.
ಏ, ನಾ ಹೇಳ್ದಂಗೆ ನೀ ಕೇಳ್ಬೇಕ.
ಸುಮ್ ಕುಂಡ್ರಾಗ ಹಠ ಹಚ್ಚಿ ನೀ. ಇನ್ನಾಗುದಿಲ್ಲ ನೋಡ್ ತೊಳೆದು, ಇನ್ನಾಗುದಿಲ್ಲ ನೋಡ್ ತೊಳೆದು. ಇನ್ ಮ್ಯಾಲ ನೋಡೇ ಬಿಡ್ತೀನಿ ನಾನು, ನೀನೇ ತೊಳಿಬೇಕ. ಹಂಗ ಮಾಡ್ಲಿಕ್ಕೆ ನೋಡಾತೀನಿ. ಸುಮ್ ಕುಡ್ರಾಗತ್ತನ ಕುಡ್ರಾಗತ್ತನ ಹಠ ಹಚ್ಚಿನಿ. ಮುಸ್ರಿ ತೊಳಿಲಕ್ ಹಸ್ತಿ, ಬಾಂಡೆ ತಿಕ್ಲಕ್ ಹಸ್ತಿ.
ಏ ಜೋಕ್ಮಾರ, ಮುಸ್ರಿ ಬಾಂಡೆ ಎರಡು ಒಂದೇ, ಮುಸ್ರಿ ಬಾಂಡೆ ಎರಡು ಒಂದೇ. ನಿನಗ ಬಾಂಡೆ ತಿಕ್ಕಿ ಒಗ್ಗರಣೆದು ನಿಂಗ ಕನ್ಫ್ಯೂಸ್ ಆಗ್ಲಿಕತ್ತದ. ಬಾಂಡೆ ಯಾವ್ದು ಮುಸ್ರಿ ಯಾವ್ದು ಒಂದು ತಿಳಿಯವಲ್ಲ ನಿನಗ. ಹೋಗು, ಅನ್ನ ಕುದ್ದದಿಲ್ಲ ನೋಡ್ ಹೋಗು.
ಅನ್ನ ಕುದಿಸ್ತೀನಿ ಮಗಳ, ಒಮ್ಮೆ ಕಿಚಿ ಕಿಚಿ ಅನ್ನಂಗೆ ಕುದಿಸಿ ಬಿಡ್ತೀನಿ, ಕಿಚಿ ಅನ್ನಂಗೆ ಕುದಿಸಿ ಬಿಡ್ತೀನಿ.
ಅದೇ ಅರ್ಬಿ ತೊಳೆದು ಹಾಕಿ ಮಾಡತಾಯ್ತವ.
ಏ ಹೋಗ್ಯಾನ ನೋಡು ನಡಿ.
ದೋಸ್ತ ಅವ ನನಗೆ ಭಾಳ ಪರಿಚಯ ಇಲ್ಲ, ನಿನಗೆ ಪರಿಚಯ ಅದ, ನೀನೇ ಮುಂದಾಗು, ನೀನೇ ಒದರು.
ಹಾ.
ಹಾ, ಅವ್ರ ಯಾರ ಕೇಳ್ತಾನಲ್ಲ.
ಹಾ, ನಮ್ ದೋಸ್ತ ಅದಾನ ಅಂತ ಹೇಳ್ತಾನ.
ನನಗೂ ಒಂದ್ ಸ್ವಲ್ಪ ಪರಿಚಯ ಅದಾನವ, ಬಟ್ ಆದ್ರೂ ಅವನಿಗೆ ಗೊತ್ತಾಗಬಾರ್ದು.
ಆಯ್ತು.
ಯಾಕಂದ್ರೆ ನಾ ಪೊಸಿಷನ್ದಾಗ ಇರ್ತೀನಿ. ಹೊಡಿತಾಳೆ ನಾವು ಮುತ್ತಿಗೆ ಮಾಡ್ಯಾಳು.
ಕುತ್ತಿಗೆ ಚಿಕಲಾತಳು.
ಅದ್ರ ಯಾಕೆ ನಿಂದಿರ್ತೀವಿ ಅದ್ರ?
ಶಂಕ್ರು, ಏ ಶಂಕರಪ್ಪನ, ಶಂಕ್ರು.